ನೋಡಿ, ಈ ರೀತಿಯಲ್ಲಿ ಬರ್ಫಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಹಲಸಿನ ಹಣ್ಣು ಇದ್ದರೆ, ಜಾಸ್ತಿ ಹಣ್ಣಾಗಿದ್ದರೆ ಈ ರೀತಿಯಲ್ಲಿ ಒಂದು ಕಪ್ಪು ರವೆ ಯೂಸ್ ಮಾಡಿ ಬರ್ಫಿ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಹಲಸಿನ ಹಣ್ಣು ಮತ್ತು ಬೆಲ್ಲ ಹಾಕಿ ಮಾಡಿದರೆ ಕಾಂಬಿನೇಷನ್ನೇ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಅಡುಗೆ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಮಾಡುವ ಅಡುಗೆಗಳು ನಿಮಗೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವತ್ತು ನಾವು ತುಂಬ ಹಣ್ಣಾಗಿರುವಂಥ ಹಲಸಿನ ಹಣ್ಣಿನಿಂದ ಒಂದು ಬರ್ಫಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಊರಿಂದ ತಗೊಂಡು ಬಂದಿದ್ರು, ಅದು ತುಂಬ ಹಣ್ಣಾಗಿತ್ತು, ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಕಡಬೆಲ್ಲ ಆಲ್ರೆಡಿ ತುಂಬ ಸಲ ಮಾಡಿದ್ದೀನಿ ನಾನು ಈ ವರ್ಷದಲ್ಲಿ. ಹಾಗಾಗಿ ಒಂದು ಬರ್ಫಿ ಮಾಡ್ಕೊಳ್ಳೋಣ, ಅದನ್ನು ನಿಮ್ ನಿಮ್ಮೊಂದಿಗೆ ಶೇರ್ ಮಾಡೋಣ ಅಂತ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಒಂದು ಕಪ್ಪಷ್ಟು, ಒಂದಿಲ್ಲ ಸ್ವಲ್ಪ ಮುಕ್ಕಾಲು ಕಪ್ಪಷ್ಟಿದೆ, ಮಾಮೂಲಿ ಉಪ್ಪಿಟ್ಟಿಗೆ ಯೂಸ್ ಮಾಡುವಂಥ ರವೆನ ಚೆನ್ನಾಗಿ ತುಪ್ಪದಲ್ಲಿ ಹುರಿಬೇಕು ಫಸ್ಟಿಗೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ಹಣ್ಣಾಗಿದ್ರೆ ಎಸೆಯೋ ಬದಲು ಈ ಥರ ಎಲ್ಲ ಒಂದು ತಿಂಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಹದದಲ್ಲಿ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಇವಾಗ ರವೆ ಹುರ್ಕೊಳ್ಳೋಣ. ಒಂದು ಪಾತ್ರೆ ಬಿಸಿಗಿಟ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳೋಣ. ರವೆನ ಚೆನ್ನಾಗಿ ಹುರ್ಕೊಳ್ಳೋಣ. ತುಂಬ ಚೆನ್ನಾಗಾಗತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನೇನು ಹಲಸಿನ ಹಣ್ಣು ಕೂಡ ಖಾಲಿ ಆಗಲಿಕ್ಕೆ ಆಯಿತು. ಈ ಥರ ಹಣ್ಣಾಗಿರುವ ಹಲಸಿನ ಹಣ್ಣಿನ ಎಸೆಯೋದಕ್ಕಿಂತ ಹಲಸಿನ ಹಣ್ಣು ಹಣ್ಣಾಗಿದ್ರೆ, ತುಂಬ ಹಣ್ಣಾದರೆ ತಿನ್ನೋಕ್ಕಾಗಲ್ಲ, ಹಾಗಾಗಿ ತುಂಬ ಜನ ಎಸೆದು ಬಿಡ್ತಾರೆ. ಈ ವಿಡಿಯೋ ನೋಡಿ ಒಂದ್ಸಲ ಟ್ರೈ ಮಾಡಿ ನೀವು. ಒಂದು ಹತ್ತು ನಿಮಿಷ ನಿಧಾನ ಉರಿಯಲ್ಲಿ ರವೆ ಹುರ್ಕೋಬೇಕು. ರವೆ ಈ ಥರ ಫ್ರೈ ಆಗುವಾಗ ಸೇಮ್ ಒಂದು ಕಪ್ಪಲ್ಲೇನೆ ಡೆಸಿಕೇಟೆಡ್ ಕೋಕೋನಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೀವು ಹಸಿ ಕಾಯಿ ತುರಿ ಕೂಡ ಯೂಸ್ ಮಾಡ್ಬೋದು. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ಡೆಸಿಕೇಟೆಡ್ ಕೋಕೋನಟ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡ ಹಲಸಿನ ಹಣ್ಣು ಪೇಸ್ಟನ್ನು ಹಾಕ್ಕೊಳ್ಳೋಣ.
ಇದರ ಜೊತೆಗೇನೆ ಬೆಲ್ಲ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೈ ಬಿಡದೆ ಮಿಕ್ಸ್ ಮಾಡ್ತಾನೆ ಇರಬೇಕು. ನಮ್ಮ ಬರ್ಫಿ ತುಂಬ ರುಚಿಯಾಗಿ ಬರಲು ನಾವು ಹುರ್ಕೊಳ್ಳುವ ಮೆಥಡ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬೇಕಿದ್ರೆ ನೀವು ಡ್ರೈ ಫ್ರೂಟ್ಸ್ ಹುರಿದು ಹಾಕೋಬೋದು, ಅದು ಕೂಡ ಚೆನ್ನಾಗಾಗುತ್ತೆ. ನಾನು ಯಾವುದು ಬೇಡ, ಹಲಸಿನ ಹಣ್ಣಿನ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಡ್ರೈ ಫ್ರೂಟ್ಸ್ ಎಲ್ಲ ಎಂತ ಹಾಕ್ಕೊಳ್ತಾ ಇಲ್ಲ ಇವತ್ತು. ಬೆಲ್ಲ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಲಸಿನ ಹಣ್ಣು ಕೂಡ ಸಿಹಿ ಇರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಹಲಸಿನ ಹಣ್ಣು ರುಬ್ಕೊಳ್ಳುವಾಗ ಸ್ವಲ್ಪ ತರಿ ತರಿ ಇರಲಿ, ಜಾಸ್ತಿ ನೈಸಾಗಿ ಏನೂ ಬೇಡ, ಅದೊಂಥರ ಚೆನ್ನಾಗಿರುತ್ತೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ಒಂದು ಚಿಟಿಕೆಯಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಸ್ವೀಟಿಗೆ ಉಪ್ಪು ಹಾಕಿದರೆ ತುಂಬ ಬ್ಯಾಲೆನ್ಸ್ ಆಗಿರುತ್ತೆ ರುಚಿ. ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ಗಟ್ಟಿ ಆಗುವ ಹದಕ್ಕೆ ಬಂದ ಮೇಲೆ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪ ಒಂದು ನಾಲ್ಕರಿಂದ ಐದು ಚಮಚ ಬೇಕಾಗುತ್ತೆ. ಹಲಸಿನ ಹಣ್ಣು ಹಿಟ್ಟು ಈ ರೀತಿಯಲ್ಲಿ ರೆಡಿಯಾಗುವಾಗ ಒಂದೊಂದೇ ಚಮಚ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಮ್ಮೆಗೆ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಒಂದು ಚಮಚ ಹಾಕಿ ಅಬ್ಸರ್ವ್ ಆದ ಮೇಲೆ ಮತ್ತೆ ಬ್ಯಾಚ್ ವೈಸ್ ಹಾಕ್ಕೊಳ್ಳೋಣ. ಹೀಗೇನೆ ಒಂದು ಐದು ಚಮಚದಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ಈ ಹದದಲ್ಲಿ ನಮ್ಮ ಬರ್ಫಿ ಹಿಟ್ಟು ಗಟ್ಟಿ ಆಗುವಾಗ ತುಪ್ಪ ಸವರಿದ ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ, ತುಪ್ಪ ಎಲ್ಲ ಈ ರೀತಿಯಲ್ಲಿ ರಿಲೀಸ್ ಆಗ್ತಾ ಇರಬೇಕು. ಆವಾಗ ಕರೆಕ್ಟಾದ ಹದ ಅಂತ ಅರ್ಥ. ತುಂಬ ಸೂಪರಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ. ಹಾಗೆಯೇ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ತುಪ್ಪ ಸವರಿದ ಪ್ಲೇಟಿಗೆ ಹಾಕೊಳ್ಳೋಣ. ತುಪ್ಪ ಸವರಿದ ಪ್ಲೇಟಿಗೆ ಹುರಿದ ಬಿಳಿ ಎಳ್ಳನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಕಪ್ಪು ಎಳ್ಳಾದರೂ ಸೇರಿಸ್ಕೊಳ್ಬೋದು. ಈ ಹಲಸಿನ ಹಣ್ಣು ಯಾವುದೇ ಪದಾರ್ಥ ಮಾಡಿದರೂ ಕೂಡ ತೆಂಗಿನಕಾಯಿ ಮತ್ತು ಎಳ್ಳು ಸೇರಿಸಿದರೆ ತುಂಬ ರುಚಿಯಾಗಿರುತ್ತೆ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಸೆಟ್ ಮಾಡ್ಕೊಳ್ಳೋಣ. ಒಂದೇ ಲೆವೆಲ್ ಬರುವ ಹಾಗೆ ಸೆಟ್ ಮಾಡ್ಕೊಳ್ಳೋಣ. ಒಂದು ಸಣ್ಣ ಗ್ಲಾಸ್ ಅಥವಾ ಬೌಲ್ ತಗೊಂಡು ಸೆಟ್ ಮಾಡ್ಕೋಬೇಕು, ಇಲ್ಲ ಸಣ್ಣ ಸ್ಪೂನಿನ ಸಹಾಯದಿಂದಾದರೂ ಸೆಟ್ ಮಾಡ್ಕೊಳ್ಳೋಣ. ಅದು ಕೂಡ ಚೆನ್ನಾಗಿ ಲೆವೆಲಾಗಿ ಬರುತ್ತೆ. ಚೆನ್ನಾಗಿ ಸೆಟ್ ಮಾಡ್ಕೊಂಡು ಆದ ಮೇಲೆ ಮೇಲ್ಗಡೆಯಿಂದ ಸ್ವಲ್ಪ ಎಳ್ಳನ್ನು ಸೇರಿಸ್ಕೊಳ್ಳೋಣ. ನೀವು ತೆಂಗಿನಕಾಯಿ ಕೂಡ ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಚೆನ್ನಾಗಿ ತಣ್ಣಗಾಗಬೇಕು. ಬೆಲ್ಲದ ಯಾವುದೇ ಪದಾರ್ಥ ಆದ್ರೂ ಲೇಟಾಗಿ ತಣ್ಣಗಾಗೋದು, ಬೇಗ ತಣ್ಣಗಾಗಲ್ಲ. ಐದರಿಂದ ಆರು ಅವರ್ ತಣ್ಣಗಾದರೂ ಚೆನ್ನಾಗಿರುತ್ತೆ. ಈ ರೀತಿಯಲ್ಲಿ ಸೆಟ್ ಮಾಡಿ ಇಡೋಣ. ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ.
ಫೈನಲಾಗಿ ನಮ್ಮ ಹಲಸಿನ ಹಣ್ಣು ಬರ್ಫಿ ಈ ರೀತಿಯಲ್ಲಿ ರೆಡಿಯಾಗಿದೆ. ಮಧ್ಯೆ ಮಧ್ಯೆ ಒಂದೊಂದು ಗೋಡಂಬಿ ಹಾಕ್ಕೊಳ್ಳೋಣ. ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ರೀತಿಯಲ್ಲಿ ಬರ್ಫಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಹಲಸಿನ ಹಣ್ಣು ಇದ್ದರೆ, ಜಾಸ್ತಿ ಹಣ್ಣಾಗಿದ್ದರೆ ಈ ರೀತಿಯಲ್ಲಿ ಒಂದು ಕಪ್ಪು ರವೆ ಯೂಸ್ ಮಾಡಿ ಬರ್ಫಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ತುಂಬ ಅದ್ಭುತವಾಗಿರುತ್ತೆ. ಹಲಸಿನ ಹಣ್ಣು ಮತ್ತು ಬೆಲ್ಲ ಹಾಕಿ ಮಾಡಿದರೆ ಕಾಂಬಿನೇಷನ್ನೇ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮುಂದೆ ಅದ್ಭುತವಾದ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು.